ರುವಂತಹ ಎಲ್ಲ ಆತ್ಮೀಯ ಬಂಧುಗಳಿವೆ ದೇವರೋಪನೆ ನಾಮ ಹಲವು ನಾವೆಲ್ಲ ಪೂಜಿಸುವ ರೀತಿ ಬೇರೆ ಬೇರೆ ಆದ ಕಾರಣ ಅತ್ಯಂತ ಪವಿತ್ರವು ಅತ್ಯುತ್ತಮವಾದ ಕಾರ್ಯಕ್ರಮವೂ ಆದಂತಹ ಈ ರಕ್ತದಾನ ಶಿಬಿರವನ್ನು ದೇವರ ಹೆಸರಿನಲ್ಲಿ ಅತ್ಯಂತ ಪ್ರೀತಿ ಹಾಗೂ ಗೌರವದಿಂದ ಉದ್ಘಾಟಿಸ್ತಾ ಇದ್ದೇನೆ ಬಹುಶಃ ಈ ಮಸೀದಿಯಲ್ಲಿ ಇದು ನನ್ನ ಎರಡನೇ ಕಾರ್ಯಕ್ರಮ ಅದು ಕೂಡ ರಕ್ತದಾನ ಶಿಬಿರ ಇದು ಒಂದು ನಮ್ಮ ಸರ್ವ ಧರ್ಮೀಯರಿಗೂ ಕೂಡ ಅನುಕರಣೆ ಮಾಡಲೇಬೇಕಾದಂತಹ ಆದರ್ಶವನ್ನು ಪಾಲಿಸಲೇಬೇಕಾದಂತಹ ಕಾರ್ಯಕ್ರಮ ಯಾಕಂತ ಹೇಳಿದರೆ ಇಂಥ ಕಾರ್ಯಕ್ರಮಗಳು ಕೇವಲ ಮಸೀದಿಯಲ್ಲಿ ಮಾತ್ರವಲ್ಲದೆ ದೇವಸ್ಥಾನಗಳಲ್ಲಿ ಇಗರ್ಜೆಗಳಲ್ಲಿ ಆದಾಗ ಇಂಥ ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥ ಸಿಗುತ್ತೆ ಕೇವಲ ಭಕ್ತಿ ಶ್ರದ್ಧೆ ನಮಗೆಲ್ಲ ಬೇಕು ಆದರೆ ಎಲ್ಲಕ್ಕಿಂತಲೂ ಮಿಗಿಲಾಗಿ ನಮಗೆ ಬೇಕಾದು ಮಾನವೀಯ ಮಾನವೀಯತೆಗಿಂತ ಮೇಲೆ ಬೇರೆ ಏನೂ ಇಲ್ಲ ಈಗ ವಿಜ್ಞಾನ ಬಹಳಷ್ಟು ಮುಂದುವರೆದಿದೆ ಈಗಾಗಲೇ ಸಾಲಿಡಾರಿಟಿ ಯವರು ಪ್ರಾಸ್ತಾವನೆಯಲ್ಲಿ ಅನೇಕ ಮಾತುಗಳನ್ನು ಹೇಳಿದ್ದಾರೆ ನಮಗೆ ಎಲ್ಲವೂ ಸಾಧ್ಯವಾಗ್ತಾ ಇದೆ ಆದರೆ ರಕ್ತವನ್ನು ಇದುವರೆಗೆ ಯಾರು ಕಂಡುಹಿಡಿದಿಲ್ಲ ಇನ್ನು ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ತದೆ ರಕ್ತ ಕೇವಲ ಒಬ್ಬ ಮಾನವನಿಂದ ಮಾನವನಿಗೆ ಮಾತ್ರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದಲ್ಲದೆ ಅನೇಕ ದಾನಗಳಿತ್ತು ಬಹುಶಃ ಎಲ್ಲ ದಾನಕ್ಕಿಂತಲೂ ಮಿಗಲಾದದು ರಕ್ತದಾನ ಯಾಕೆಂದ್ರೆ ನಾವು ದಾನವನ್ನು ಮಾಡಲಿಕ್ಕೂ ದಾನವನ್ನು ತೆಗೊಳ್ಳಲಿಕ್ಕೂ ಜೀವಂತವಾಗಿರಬೇಕು ಆದರೆ ಒಬ್ಬ ಮನುಷ್ಯನ ಜೀವವನ್ನು ಉಳಿಸುವಂತಹದ್ದು ರಕ್ತ ಬಹುಶಃ ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ ಬಹಳಷ್ಟು ಖೇದಕರ ಸಂಗತಿ ಎಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇವಲ ನಲವತ್ತು ಪರ್ಸೆಂಟ್ ಮಾತ್ರ ಈ ರಕ್ತವನ್ನು ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ನಮ್ಮ ರಾಷ್ಟ್ರದಲ್ಲಿ ಕೂಡ ರಕ್ತದ ಕೊರತೆ ಇದೆ ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂತಹ ಸಂಘ ಸಂಸ್ಥೆಗಳು ಮೆಡಿಕಲ್ ಕಾಲೇಜುಗಳು ಇರುವುದರಿಂದ ಹಾಗಾಗಿ ರಕ್ತದಾನಗಳಾಗುತ್ತಿರುವುದರಿಂದ ಸಾಧಾರಣ ಈ ರಕ್ತದ ಪೂರೈಕೆ ನಮಗೆ ಒಂದು ಸರಾಸರಿಯಾಗಿ ಸರಿದೋಗ್ತಾ ಇದೆ ರಕ್ತದಾನ ಮಾಡುವುದರಿಂದ ಕೇವಲ ಒಬ್ಬನ ಜೀವವನ್ನು ಉಳಿಸುವುದು ಮಾತ್ರವಲ್ಲ ನಮಗೂ ಅನೇಕ ಪ್ರಯೋಜನಗಳಿವೆ ಹದಿನೈದರಿಂದ ಅರವತ್ತೈದು ವರ್ಷದವರೆಗಿನ ಯಾರು ಕೂಡ ರಕ್ತದಾನ ಮಾಡಬಾರದು ನಾವು ಆಗಾಗ ರಕ್ತದಾನ ಮಾಡುತ್ತಿರುವುದರಿಂದ ನಮ್ಮ ದೇಹದ ಆರೋಗ್ಯವು ಸುಧಾರಿಸುತ್ತದೆ ಸುಮಾರು ಎಂಬತ್ತು ಪರ್ಸೆಂಟ್ನಷ್ಟು ನಮ್ಮ ಹಾರ್ಟ್ ಅಟ್ಯಾಕ್ ಅನ್ನು ಇದರಿಂದ ಅಂತ ವೈದ್ಯಕೀಯ ವಲಯಗಳು ಹೇಳ್ತಾ ಇದೆ ಆದ್ದರಿಂದ ನಮ್ಮ ಈ ಪ್ರದೇಶದಲ್ಲಿ ಇನ್ನಷ್ಟು ರಕ್ತದಾನ ಶಿಬಿರಗಳನ್ನು ಆಯೋಜಿಸಿ ಬೇರೆ ರಾಜ್ಯ ರಾಷ್ಟ್ರಕ್ಕೂ ಇದರ ಒಂದು ಔಚಿತ್ಯ ಹಾಗೂ ಅವಶ್ಯಕತೆಯನ್ನು ನಾವು ತಿಳಿಸಿ ಹೇಳುವಂತ ಹೋಗೋಣ ಅದಲ್ಲದೆ ಇವತ್ತು ಇಲ್ಲಿ ಒಂದು ಐದು ಸಂಸ್ಥೆಗಳು ಕೇವಲ ಸಮಾಜ ಸೇವೆಯನ್ನು ಮಾತ್ರವಲ್ಲದೆ ಸೌಹಾರ್ದದ ಸೇವೆಯನ್ನು ಈ ಪ್ರದೇಶದಲ್ಲಿ ಒದಗಿಸ್ತಾ ಇದ್ದಾರೆ ತಮ್ಮಿಂದ ಇನ್ನಷ್ಟು ಸಮಾಜಕ್ಕೆ ಉಳಿತಾಗಿ ನಾವೆಲ್ಲ ಸೋದರರಂತೆ ಈ ನಾಡಿನಲ್ಲಿ ಅತ್ಯಂತ ಸೌಹಾರ್ದಪೂರ್ಣ ಜೀವನವನ್ನು ನಡೆಸುವ ಸಾಮರಸ್ಯದ ಜೀವನವನ್ನು ನಡೆಸುವ ಅನ್ನತಕ್ಕಂಥ ಮಾತನ್ನು ಹೇಳುತ್ತ ಬಹುಶಃ ನಿಮಗೆಲ್ಲ ಗೊತ್ತಿದೆ ಪ್ರವಾಸಕ್ಕೆಂದು ಹೋದವರು ಹಿಂದಿರಿಗೆ ಬರಲಿಲ್ಲ ವಿಜಯಸ್ಥರಕ್ಕೆ ಹೋದವರು ಹಿಂದಿರುಗಿ ಬರಲಿಲ್ಲ ವಿಮಾನದಲ್ಲಿ ವಿಮಾನಯಾನ ಮಾಡುವವರು ಹಿಂದಿರುಗಿ ಬರಲಿಲ್ಲ ಯಾವುದೇ ಪರಿಹಾರ ಇಲ್ಲದೆ ಊಟ ಮಾಡಲಿಕ್ಕೆ ಕುಳಿತಂತ ವ್ಯಕ್ತಿ ಕೂಡ ದುರಂತ ಈಡಾಗಿದ್ದಾರೆ ಆದ್ದರಿಂದ ಭಗವಂತ ನಮಗೆ ಏನು ಆಯುಷ್ಯ ಕೊಟ್ಟಿದ್ದಾನೆ ಎಂದು ನಮ್ಗೆ ಯಾರಿಗೂ ತಿಳಿದಿಲ್ಲ ಇದ್ದಷ್ಟು ಕಾಲ ನಮ್ಮಿಂದಾದಂತಹ ಒಳ್ಳೆಯ ಕೆಲಸಗಳನ್ನು ಮಾಡುವ ನಮ್ಮಿಂದಾಗಿ ಅಟ್ಲೀಸ್ಟ್ ಒಂದು ನಮ್ಮ ಸುತ್ತಮುತ್ತಲಿನ ಇಪ್ಪತ್ತ ಇಪ್ಪತ್ತೈದು ಮನೆಯವರಾದರೂ ನಮ್ಮಿಂದಾಗಿ ಖುಷಿಯಲ್ಲಿರುವಂತಹ ಸನ್ನಿವೇಶಗಳನ್ನು ನಾವು ಸೃಷ್ಟಿಸೋಣ ಎಂದು ಹೇಳುತ್ತಾ ವೇದಿಕೆಯಲ್ಲಿ ಅನೇಕ ಗಣ್ಯರಿದ್ದಾರೆ ನನ್ನ ಬಹಳ ಆತ್ಮೀಯರು ಸೋದರ ಸಮಾನರಾದಂತ ಮೊಹಮ್ಮದ್ ಕುಂಜ ಅವರಿದ್ದಾರೆ ಇದ್ದಾರೆ ಎಚ್ ರಾಯಮರ್ ಇದ್ದಾರೆ ಎಲ್ಲ ಬಂಧುಗಳಿದ್ದಾರೆ ನಾವೆಲ್ಲ ಸೇರಿಕೊಂಡು ಇನ್ನಷ್ಟು ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡುವ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದು ಅತ್ಯಂತ ಪವಿತ್ರವೂ ಶ್ರೇಷ್ಠವೂ ಆದಂತಹ ರಕ್ತದಾನದ ಶಿಬಿರವನ್ನು ನನ್ನಲ್ಲಿ ಉದ್ಘಾಟನೆ ಮಾಡಿದ್ದು ಇದು ನನ್ನ ಸಂಸ್ಥೆಯಾದಂತಹ ಸತ್ವಾನ ವೇದಿಕೆಗೆ ಸಂದಂತಹ ಗೌರವ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನು ಮುಂದೆಯೂ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡುವಲ್ಲಿ ಖಂಡಿತವಾಗಿಯೂ ನಮ್ಮಿಂದಾದ ಸಹಾಯ ಸಹಕಾರಗಳನ್ನು ಕೊಡುತ್ತೇನೆ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ದೇವರು ನಮ್ಮೆಲ್ಲರನ್ನೂ